ಓಂ ಶಾಂತಿ ಓಂ ನಮ ಶಿವಾಯ ವಾಣಿಡೇಟು ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ದಾದ ಮಧುಬನ ಮಧುರ ಮಕ್ಕಳೇ ನೀವು ಯಾರಿಗಾದರೂ ತಿಳಿಸುತ್ತೀರಿ ಅಥವಾ ಭಾಷಣ ಮಾಡುತ್ತೀರೆಂದರೆ ಬಾಬಾ ಬಾಬಾ ಎಂದು ಹೇಳುತ್ತಾ ತಿಳಿಸಿ ತಂದೆ ಮಹಿಮೆ ಮಾಡಿ ಆಗ ಬಾಣವು ನಾಟುವುದು ಪ್ರಶ್ನೆ ತಂದೆಯು ಭಾರತವಾಸಿ ಮಕ್ಕಳೊಂದಿಗೆ ವಿಶೇಷವಾಗಿ ಯಾವ ಒಂದು ಮಾತನ್ನು ಹೇಳಿ ಕೇಳುತ್ತಾರೆ ಉತ್ತರ ನೀವು ಭಾರತವಾಸಿ ಮಕ್ಕಳು ಇಷ್ಟು ಸಹಕಾರರಿದ್ದೀರಿ ಸರ್ವಗುಣ ಸಂಪನ್ನರು ಸೋಲಾಕಲ ಸಂಪೂರ್ಣ ದೇವತಾ ಧರ್ಮದವರಾಗಿದ್ದೀರಿ ನೀವು ಪವಿತ್ರರಾಗಿದ್ದೀರಿ ಕಾಮ ಕಟಾರಿಯನ್ನು ನಡೆಸುತ್ತಿರಲಿಲ್ಲ ಬಹಳ ಧನವಂತರಾಗಿದ್ದೀರಿ ಮತ್ತು ನೀವು ಇಷ್ಟು ದಿವಾಳಿಗಳು ಹೇಗಾದಿರಿ ಇದಕ್ಕೆ ಕಾರಣ ತಿಳಿದಿದೆಯೇ ಮಕ್ಕಳೇ ಹೇಗೆ ಗುಲಾಮರಾಗಿ ಬಿಟ್ರಿ ಇಷ್ಟೆಲ್ಲ ಹಣ ಅಂತಸ್ತನ್ನು ಎಲ್ಲಿ ಕಳೆದಿರಿ ವಿಚಾರ ಮಾಡಿ ನೀವು ಪಾವನರಿಂದ ಹೇಗೆ ಪತೀತರಾದಿರಿ ನೀವು ಮಕ್ಕಳು ಸಹ ಇಂತಿಂತಹ ಮಾತುಗಳನ್ನು ಬಾಬಾ ಬಾಬಾ ಎಂದು ಹೇಳಿ ಅನ್ಯರಿಗೂ ತಿಳಿಸಿ ಆಗ ಸಹಜವಾಗಿ ಅರ್ಥ ಮಾಡಿಕೊಳ್ಳುವರು ಓಂ ಶಾಂತಿ ಓಂ ಶಾಂತಿ ಎಂದು ಹೇಳುವಾಗಲೂ ಅವಶ್ಯವಾಗಿ ತಂದೆ ನೆನಪು ಬರಬೇಕು ತಂದೆಯ ಮೊಟ್ಟ ಮೊದಲ ಹೇಳಿಕೆಯಾಗಿದೆ ಮನ್ ಮನೋಭಾವ ಅವಶ್ಯಕವಾಗಿ ಮೊದಲು ಸಹ ಹೇಳಿದ್ದೀರಿ ಈಗಲೂ ಹೇಳುತ್ತಾರಲ್ಲವೇ ನೀವು ಮಕ್ಕಳೇ ತಂದೆಯನ್ನು ಅರಿತುಕೊಂಡಿದ್ದೀರಿ ಎಲ್ಲಿಯಾದರೂ ಸಭೆಯಲ್ಲಿ ಭಾಷಣ ಮಾಡಲು ಹೋಗುತ್ತೀರೆಂದರೆ ಅವರಂತೂ ತಂದೆಯನ್ನು ಅರಿತುಕೊಂಡಿರುವುದಿಲ್ಲ ಆದ್ದರಿಂದ ಅವರಿಗೂ ಸಹ ಈ ರೀತಿ ಹೇಳಬೇಕು ಶಿವತಂದೆಯೂ ತಿಳಿಸುತ್ತಾರೆ ಅವರೇ ಪತಿತ ಪಾವನನಾಗಿದ್ದಾರೆ ಅವಶ್ಯವಾಗಿಯೇ ಪಾವನರನ್ನಾಗಿ ಮಾಡುವುದಕ್ಕಾಗಿಯೇ ಇಲ್ಲಿ ಬಂದು ತಿಳಿಸುತ್ತಾರೆ ಹೇಗೆ ತಂದೆಯು ಇಲ್ಲಿ ನಿಮಗೆ ಹೇಳುತ್ತಾರೆ ಹೇ ಮಕ್ಕಳೇ ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿದ್ದೇನು ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರು ವಿಶ್ವದ ಮಾಲೀಕರಾಗಿದ್ದೀರಿ ಇದೇ ರೀತಿ ತಂದೆಯು ಹೇಳುತ್ತಾರೆ ಎಂದು ನೀವು ಸಹ ಹೇಳಬೇಕು ಆದರೆ ಈ ರೀತಿ ಯಾರ ಭಾಷಣದ ಸಮಾಚಾರವೂ ಬಂದಿಲ್ಲ ಶಿವತಂದೇವಿ ತಿಳಿಸುತ್ತಾರೆ ನನ್ನನ್ನು ಸರ್ವಶ್ರೇಷ್ಠನೆಂದು ಒಪ್ಪುತ್ತೀರಿ ಪತೀತ ಪಾವನನೆಂದು ಹೇಳುತ್ತೀರಿ ನಾನು ಭಾರತದಲ್ಲಿಯೇ ಬರುತ್ತೇನೆ ಮತ್ತು ರಾಜಯೋಗವನ್ನು ಕಲಿಸಲು ಬರುತ್ತೇನೆ ಹೇಳುತ್ತೇನೆ ಮಕ್ಕಳೇ ನನ್ನ ನೆನಪು ಮಾಡಿ ನಾನು ಶ್ರೇಷ್ಠ ತಂದೆಯನ್ನು ನೆನಪು ಮಾಡಿ ಏಕೆಂದರೆ ತಂದೆ ಕೊಡುವಂಥ ದಾತನಾಗಿದ್ದಾರೆ ಅವಶ್ಯವಾಗಿ ಭಾರತದಲ್ಲಿ ನೀವು ವಿಶ್ವದ ಮಾಲೀಕರಾಗಿದ್ದೀರಲ್ಲವೇ ಮತ್ತೆ ಧರ್ಮವಿರಲಿಲ್ಲ ಇದನ್ನು ತಂದೆಯು ನಾವು ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ನಾವು ತಮಗೆ ತಿಳಿಸುತ್ತೇವೆ ತಂದೆಯು ಹೇಳುತ್ತಾರೆ ನೀವು ಭಾರತವಾಸಿಗಳೇ ಎಷ್ಟು ಸಹಕಾರರಿದ್ದಿರಿ ಸರ್ವಗುಣ ಸಂಪನ್ನರು ಸೋಲಾಕಲ ಸಂಪೂರ್ಣರು ಸಂಪೂರ್ಣ ದೇವತಾ ಧರ್ಮವಿತ್ತು ನೀವು ಪವಿತ್ರರಾಗಿದ್ದಿರಿ ಕಾಮಕಟಾರಿ ನಡೆಸುತ್ತಿರಲಿಲ್ಲ ಬಹಳ ಧನವಂತರಾಗಿದ್ದಿರಿ ಮತ್ತು ತಂದೆಯು ಕೇಳುತ್ತಾರೆ ಮಕ್ಕಳೇ ನೀವು ಇಷ್ಟು ದಿವಾಳಿಗಳು ಹೇಗಾದ್ರಿ ಕಾರಣ ಗೊತ್ತಿದೆ ನೀವು ವಿಶ್ವದ ಮಾಲೀಕರಾಗಿದ್ದೀರಿ ನೀವೀಗ ವಿಶ್ವದ ಗುಲಾಮರು ಏಕಾದಿರಿ ಎಲ್ಲರಿಂದ ಸಾಲವನ್ನು ಪಡೆಯುತ್ತಾ ಇರುತ್ತೀರಿ ಇಷ್ಟೆಲ್ಲ ಹಣವು ಎಲ್ಲಿ ಹೋಯಿತು ಹೇಗೆ ತಂದೆಯು ಭಾಷಣ ಮಾಡುತ್ತಿದ್ದಾರೆಯೋ ಹಾಗೆ ನೀವು ಸಹ ಭಾಷಣ ಮಾಡಿರಿ ಆಗ ಅನೇಕರಿಗೆ ಆಕರ್ಷಣೆಯಾಗುವುದು ನೀವು ತಂದೆಯನ್ನು ನೆನಪು ಮಾಡುವುದಿಲ್ಲ ಆದ್ದರಿಂದ ಯಾರಿಗೂ ಬಾಣವು ನಾಟುವುದಿಲ್ಲ ಆ ಶಕ್ತಿಯೂ ಸಿಗೋದಿಲ್ಲ ಇಲ್ಲದಿದ್ದರೆ ನಿಮ್ಮ ಒಂದೇ ಭಾಷಣವನ್ನು ಕೇಳಿದರೆ ಸಾಕು ಕಮಾಲ್ ಆಗಿಬಿಡಬೇಕು ತಂದೆಯು ತಿಳಿಸುತ್ತಾರೆ ಭಗವಂತನು ಒಬ್ಬರೇ ಆಗಿದ್ದಾರೆ ಅವರು ದುಃಖ ದುಃಖಹರ್ತ ಸುಖಕರ್ತನಾಗಿದ್ದಾರೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವವರಾಗಿದ್ದಾರೆ ಇದೇ ಭಾರತದಲ್ಲಿ ಸ್ವರ್ಗವಿತ್ತು ವಜ್ರ ವೈಢೂರ್ಯಗಳ ಮಹಲುಗಳಿತ್ತು ಒಂದೇ ರಾಜ್ಯವಿತ್ತು ಎಲ್ಲರೂ ಕ್ಷೀರಖಂಡವಾಗಿದ್ದರು ಹೇಗೆ ತಂದೆಯು ಮಹಿಮೆಯೋ ಅಪರಂಪಾರವಾಗಿದೆಯೋ ಹಾಗೆ ಭಾರತದ ಮಹಿಮೆಯೋ ಸಹ ಅಪರಂಪಾರವಾಗಿದೆ ಭಾರತದ ಮಹಿಮೆಯನ್ನು ಕೇಳಿ ಖುಷಿ ಪಡುತ್ತಾರೆ ತಂದೆಯು ಮಕ್ಕಳೊಂದಿಗೆ ಕೇಳುತ್ತಾರೆ ಮಕ್ಕಳೇ ಇಷ್ಟೊಂದು ಹಣ ಅಂತಸ್ತನ್ನು ಎಲ್ಲಿ ಕಳೆದಿರಿ ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟು ಖರ್ಚು ಮಾಡುತ್ತಾ ಬಂದಿದ್ದೀರಿ ಎಷ್ಟೊಂದು ಮಂದಿರಗಳನ್ನು ಕಟ್ಟಿಸುತ್ತಾ ಬಂದಿದ್ದೀರಿ ತಂದೆ ಹೇಳುತ್ತಾರೆ ಮಕ್ಕಳೇ ವಿಚಾರ ಮಾಡಿ ನೀವು ಪಾವನರಿಂದ ಪತರು ಹೇಗಾದಿರಿ ಬಾಬಾ ದುಃಖದಲ್ಲಿ ತಮ್ಮ ಸ್ಮರಣೆ ಮಾಡುತ್ತೇವೆ ಸುಖದಲ್ಲಿ ಮಾಡುವುದಿಲ್ಲವೆಂದು ಹೇಳುತ್ತೀರಲ್ಲವೇ ಆದರೆ ನಿಮ್ಮನ್ನು ದುಃಖಿಯನ್ನಾಗಿ ಮಾಡುವವರಾದರೂ ಯಾರು ಪದೇ ಪದೇ ತಂದೆಯ ಹೆಸರನ್ನು ತಿಳಿದುಕೊಳ್ಳುತ್ತಾ ಇರಿ ನೀವು ತಂದೆಯ ಸಂದೇಶ ಕೊಡುತ್ತೀರಿ ತಂದೆ ತಿಳಿಸುತ್ತಾರೆ ನಾನಂತೂ ಸ್ವರ್ಗ ಶಿವಾಲಯವನ್ನು ಸ್ಥಾಪನೆ ಮಾಡಿದೆನು ಸ್ವರ್ಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತಲ್ಲವೇ ನೀವು ಇದನ್ನು ಮರೆತು ಬಿಟ್ಟಿದ್ದೀರಿ ನಿಮಗೆ ಇದು ಸಹ ತಿಳಿದಿಲ್ಲ ರಾಧೆ ಕೃಷ್ಣರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರಾಗುತ್ತಾರೆ ಯಾವ ಕೃಷ್ಣನು ವಿಶ್ವದ ಮಾಲೀಕನಾಗಿದ್ದನೋ ಅವರಿಗೆ ನೀವು ಕಳಂಕವನ್ನು ಹಾಕುತ್ತೀರಿ ನನಗೂ ಕಳಂಕವನ್ನು ಹೊರಿಸುತ್ತೀರಿ ನಾನು ನಿಮ್ಮ ಸದ್ಗತಿದಾತನಾಗಿದ್ದೇನೆ ಆದರೆ ನೀವು ನನ್ನನ್ನು ನಾಯಿ ಬೆಕ್ಕು ಕಣ ಕಣದಲ್ಲಿದ್ದಾರೆಂದು ಹೇಳಿಬಿಡುತ್ತೀರಿ ಮಕ್ಕಳೇ ನೀವು ಎಷ್ಟು ಪತೀತರಾಗಿ ಬಿಟ್ಟಿದ್ದೀರಿ ಸರ್ವರ ಸದ್ಗತಿದಾತ ಪತಿತ ಪಾವನನು ನಾನೇ ಆಗಿದ್ದೇನೆ ಆದರೆ ನೀವು ಪತಿ ಪಾವನೆ ಗಂಗೆ ಎಂದು ಹೇಳಿಬಿಡುತ್ತೀರಿ ನನ್ನೊಂದಿಗೆ ಯೋಗವಿಲ್ಲದ ಕಾರಣ ನೀವು ಇನ್ನೂ ಪತೀತರಾಗಿ ಬಿಡುತ್ತೀರಿ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಪದೇ ಪದೇ ತಂದೆಯ ಹೆಸರನ್ನು ತೆಗೆದುಕೊಳ್ಳುತ್ತಾ ತಿಳಿಸಿ ಆಗ ಶಿವ ತಂದೆ ನೆನಪಿರುವುದು ಇದನ್ನು ಹೇಳಿರಿ ನಾವು ತಂದೆಯ ಮಹಿಮೆ ಮಾಡುತ್ತೇವೆ ಸ್ವಯಂ ತಂದೆ ಹೇಳುತ್ತಾರೆ ನಾನು ಹೇಗೆ ಸಾಧಾರಣ ಪತೀತ ಶರೀರದಲ್ಲಿ ಬಹಳ ಜನ್ಮಗಳ ಅಂತಿಮದಲ್ಲಿ ಬರುತ್ತೇನೆ ಇವರದೇ ಬಹಳ ಜನ್ಮಗಳಿವೆ ಇವರು ಈಗ ನನ್ನವರಾಗಿದ್ದಾರೆ ಆದ್ದರಿಂದ ಈ ರಥದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ ಇವರು ತನ್ನ ಜನ್ಮಗಳನ್ನು ಅರಿತುಕೊಂಡಿಲ್ಲ ಭಗೀರಥನು ಇವರಾಗಿದ್ದಾರೆ ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿಯೇ ನಾನು ಬರುತ್ತೇನೆ ಶಿವತಂದೆಯು ಹೀಗೆ ತಿಳಿಸುತ್ತಾರೆಂದು ಹೇಳಬೇಕು ಆದರೆ ಇಂತಹ ಭಾಷಣ ಯಾರದನ್ನೂ ಇದುವರೆಗೂ ಕೇಳಿಲ್ಲ ಭಾಷಣ ಮಾಡುವಾಗ ತಂದೆಯ ಹೆಸರನ್ನೇ ತೆಗೆದುಕೊಳ್ಳುವುದಿಲ್ಲ ಇಡೀ ದಿನ ತಂದೆಯನ್ನೇ ನೆನಪು ಮಾಡುವುದಿಲ್ಲ ಅಲ್ಲ ಸಲ್ಲದ ಮಾತುಗಳಲ್ಲಿಯೇ ತೊಡಗಿರುತ್ತಾರೆ ಮತ್ತು ಬಾಬಾ ನಾವು ಹೀಗೆ ಭಾಷಣ ಮಾಡಿದೆವು ನಾವು ಇದನ್ನು ತಿಳಿಸಿದವೆ ಎಂದು ಬರೆಯುತ್ತಾರೆ ತಂದೆಯು ತಿಳಿದುಕೊಳ್ಳುತ್ತಾರೆ ಈಗಿನ್ನೂ ನೀವು ಇರುವೆಗಳಾಗಿದ್ದೀರಿ ನೊಣಗಳಷ್ಟು ಆಗಿಲ್ಲ ಆದರೆ ಅಹಂಕಾರವು ಎಷ್ಟೊಂದಿರುತ್ತದೆ ಶಿವ ತಂದೆಯು ಬ್ರಹ್ಮಾರವರ ಮೂಲಕ ಹೇಳುತ್ತಾರೆಂಬುದನ್ನೇ ತಿಳಿದುಕೊಳ್ಳುವುದಿಲ್ಲ ಶಿವ ತಂದೆಯನ್ನೇ ನೀವು ಮರೆತು ಹೋಗುತ್ತೀರಿ ಬ್ರಹ್ಮಾರವರೊಂದಿಗೆ ಕೂಡಲೇ ಮುನಿಸಿಕೊಳ್ಳುತ್ತೀರಿ ತಂದೆ ತಿಳಿಸುತ್ತಾರೆ ನೀವು ನನ್ನನ್ನೇ ನೆನಪು ಮಾಡಿ ನಿಮ್ಮ ಕೆಲಸವು ನನ್ನೊಂದಿಗಿದೆ ನೀವು ನನ್ನನ್ನು ನೆನಪು ಮಾಡುತ್ತೀರಲ್ಲವೇ ಆದರೆ ತಂದೆಯು ಯಾರಾಗಿದ್ದಾರೆ ಯಾವಾಗ ಬರುತ್ತಾರೆ ಎಂಬುದು ನಿಮಗೆ ತಿಳಿದಿಲ್ಲ ಗುರುಗಳು ನಿಮಗೆ ಕಲ್ಪವು ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ ಮತ್ತು ತಂದೆಯು ಕಲ್ಪವು ಐದು ಸಾವಿರ ವರ್ಷಗಳೆಂದು ಹೇಳುತ್ತಾರೆ ಹೊಸ ಪ್ರಪಂಚವೇ ಮತ್ತೆ ಹಳೆಯದಾಗುತ್ತದೆ ಹಳೆಯದೇ ಹೊಸದಾಗುತ್ತದೆ ಈಗ ಹೊಸ ದೆಹಲಿ ಎಲ್ಲಿದೆ ದೆಹಲಿಯು ಯಾವಾಗ ಸ್ವರ್ಗವಾಗಿತ್ತೋ ಆಗ ಹೊಸ ದೆಹಲಿ ಎಂದು ಹೇಳುತ್ತಾರೆ ಹೊಸ ಪ್ರಪಂಚದಲ್ಲಿ ಜಮುನಾ ನದಿಯ ತೀರದಲ್ಲಿ ಹೊಸ ದೆಹಲಿ ಇತ್ತು ಅಲ್ಲಿ ಲಕ್ಷ್ಮೀನಾರಾಯಣರ ಮಹಿಳೆಗಳಿತ್ತು ಸ್ವರ್ಗವಾಗಿತ್ತು ಈಗ ಸ್ಮಶಾನವಾಗಲಿದೆ ಎಲ್ಲವೂ ಭಸ್ಮವಾಗಲಿದೆ ಆದ್ದರಿಂದ ತಂದೆ ತಿಳಿಸುತ್ತಾರೆ ಸರ್ವಶ್ರೇಷ್ಠ ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ಪಾವನರಾಗ್ಬಿರಿ ಯಾವಾಗಲೂ ಹೀಗೆ ಬಾಬಾ ಬಾಬಾ ಎಂದು ತಿಳಿಸಿಕೊಡಿ ತಂದೆಯ ಹೆಸರನ್ನೇ ತಿಳಿದುಕೊಳ್ಳುವುದಿಲ್ಲ ಆದ್ದರಿಂದಲೇ ನೀವು ಹೇಳುವುದನ್ನು ಯಾರೂ ಕೇಳುತ್ತಿಲ್ಲ ತಂದೆಯ ನೆನಪು ಇಲ್ಲದಿರುವ ಕಾರಣ ನಿಮ್ಮಲ್ಲಿ ಆ ಹರಿತವೂ ತುಂಬುವುದಿಲ್ಲ ದೇಹಾಭಿಮಾನದಲ್ಲೇ ಬಂದು ಬಿಡುತ್ತೀರಿ ಬಂಧನದಲ್ಲಿರೋರು ಯಾರು ಪೆಟ್ಟು ತಿನ್ನುತ್ತಾರೆಯೋ ಅವರು ನಿಮಗಿಂತಲೂ ಹೆಚ್ಚು ನೆನಪಿನಲ್ಲಿರುತ್ತಾರೆ ಎಷ್ಟೊಂದು ಕೂಗುತ್ತಾರೆ ತಂದೆ ತಿಳಿಸುತ್ತಾರೆ ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಲ್ಲವೇ ಈಗ ನಿಮ್ಮನ್ನು ಅಪವಿತ್ರರಾಗುವುದರಿಂದ ರಕ್ಷಿಸುತ್ತೇನೆ ಮಾತೆಯರಲ್ಲಿಯೂ ಕೆಲವರು ಇಂಥವರು ಇರುತ್ತಾರೆ ಯಾರಿಗೆ ಕಲ್ಪದ ಹಿಂದೆ ಸಹ ಪೂತನ ಇತ್ಯಾದಿ ಹೆಸರುಗಳನ್ನು ಕೊಟ್ಟಿದ್ದರು ನೀವು ಮರೆತು ಹೋಗಿದ್ದಿರಿ ತಂದೆಯು ತಿಳಿಸುತ್ತಾರೆ ಭಾರತವು ಶಿವಾಲಯವಾಗಿದ್ದಾಗ ಇದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತಿತ್ತು ಇಲ್ಲಂತೂ ಯಾರ ಬಳಿ ಮನೆಗಳು ವಿಮಾನಗಳು ಮೊದಲಾದವುಗಳು ಇವೆಯೋ ಅವರು ನಾವು ಸ್ವರ್ಗದಲ್ಲಿದ್ದೇವೆ ಎಂದು ತಿಳಿಯುತ್ತಾರೆ ಎಷ್ಟೊಂದು ಮೂಡನ ಮತಿಗಳು ಆಗಿಬಿಟ್ಟಿದ್ದಾರೆ ಪ್ರತಿಯೊಂದು ಮಾತಿನಲ್ಲಿ ತಂದೆ ತಿಳಿಸುತ್ತಾರೆಂದು ಹೇಳಿರಿ ಈ ಹಠಯೋಗಿಗಳು ನಿಮಗೆ ಮುಕ್ತಿಯನ್ನು ಕೊಡಲು ಸಾಧ್ಯವಿಲ್ಲ ಯಾವಾಗ ಸರ್ವರ ಸದ್ಗತಿದಾತನು ಒಬ್ಬರೇ ಆಗಿದ್ದಾರೆ ಮೇಲೆ ನೀವು ಏತಕ್ಕಾಗಿ ಗುರುಗಳನ್ನು ಮಾಡಿಕೊಳ್ಳುತ್ತೀರಿ ನೀವು ಸನ್ಯಾಸಿಗಳಾಗಬೇಕೇ ಅಥವಾ ಹಠಯೋಗವನ್ನು ಕುರಿತು ಬ್ರಹ್ಮತತ್ವದಲ್ಲಿ ಲೀನವಾಗಬೇಕೆ ಯಾರೂ ಲೀನವಾಗಲು ಸಾಧ್ಯವಿಲ್ಲ ಎಲ್ಲರೂ ಪಾತ್ರವನ್ನು ಅಭಿನಯಿಸಬೇಕು ಎಲ್ಲ ಪಾತ್ರಧಾರಿಗಳು ಅವಿನಾಶಿಯಾಗಿದ್ದಾರೆ ಇದು ಅನಾದಿ ಅವಿನಾಶಿ ನಾಟಕವಾಗಿದೆ ಇಲ್ಲಿ ಯಾರಿಗೂ ಮೋಕ್ಷವೂ ಸಿಗಲು ಸಾಧ್ಯವಿಲ್ಲ ತಂದೆ ತಿಳಿಸುತ್ತಾರೆ ನಾನು ಈ ಸಾಧುಗಳನ್ನು ಉದ್ಧಾರ ಮಾಡಲು ಬರುತ್ತೇನೆ ಅಂದ ಮೇಲೆ ಪತೀತ ಪಾವನಿ ಗಂಗೆಯಾಗಲು ಹೇಗೆ ಸಾಧ್ಯ ಪತೀತ ಪಾವನನೆಂದು ನೀವು ನನಗೆ ಹೇಳುತ್ತಿರಲ್ಲವೇ ನನ್ನೊಂದಿಗೆ ನಿಮ್ಮ ಬುದ್ಧಿಯೋಗವು ದೂರವಾಗಿರುವ ಕಾರಣ ಈ ಗತಿಯಾಗಿದೆ ಈಗ ಪುನಃ ನನ್ನೊಂದಿಗೆ ಬುದ್ಧಿಯೋಗವನ್ನು ನೀಡಿ ಆಗ ವಿಕರ್ಮಗಳು ವಿನಾಶವಾಗುತ್ತವೆ ಮುಕ್ತಿಧಾಮದಲ್ಲಿ ಪವಿತ್ರ ಆತ್ಮರಿರುತ್ತಾರೆ ಈಗಂತೂ ಇಡೀ ಪ್ರಪಂಚ ಪತಿತವಾಗಿದೆ ಪಾವನ ಪ್ರಪಂಚದ ಬಗ್ಗೆ ನಿಮಗೆ ತಿಳಿದೇ ಇಲ್ಲ ನೀವೆಲ್ಲರೂ ಪೂಜಾರಿಗಳಾಗಿದ್ದೀರಿ ಪೂಜ್ಯರು ಯಾರೊಬ್ಬರೂ ಇಲ್ಲ ಹೀಗೆ ನೀವು ತಂದೆಯ ಹೆಸರಿನಿಂದ ಎಲ್ಲರನ್ನೂ ಜಾಗೃತಗೊಳಿಸಬಹುದು ಯಾವ ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುವರೋ ಅವರಿಗೆ ನೀವು ನಿಂದನೆ ಮಾಡುತ್ತೀರಿ ಈ ಶ್ರೀ ಕೃಷ್ಣನು ಚಿಕ್ಕ ಮಗು ಸರ್ವಗುಣ ಸಂಪನ್ನ ಅಂದ ಮೇಲೆ ಅವನು ಈ ಕರ್ತವನ್ನು ಮಾಡಲು ಹೇಗೆ ಸಾಧ್ಯ ಕೃಷ್ಣನು ಎಲ್ಲರ ತಂದೆ ಹೇಗಾಗುವನು ಭಗವಂತನು ಒಬ್ಬರೇ ಇರುತ್ತಾರಲ್ಲವೇ ಎಲ್ಲಿಯವರೆಗೆ ನನ್ನ ಶ್ರೀಮತದಂತೆ ನಡೆಯೋದಿಲ್ಲವೋ ಅಲ್ಲಿಯವರೆಗೆ ತುಕ್ಕು ಹೇಗೆ ಇಳಿಯುತ್ತದೆ ಯಾವ ಗತಿಯಾಗಿದೆ ಆದ್ದರಿಂದಲೇ ನಾನು ಮತ್ತೆ ಬರಬೇಕಾಗುತ್ತದೆ ನೀವು ಎಷ್ಟೊಂದು ಧರ್ಮಭ್ರಷ್ಟರು ಕರ್ಮಭ್ರಷ್ಟರಾಗಿ ಬಿಟ್ಟಿದ್ದೀರಿ ತಿಳಿಸಿ ಹಿಂದೂ ಧರ್ಮವನ್ನು ಯಾರು ಯಾವಾಗ ಸ್ಥಾಪನೆ ಮಾಡಿದರು ಹೀಗೆ ಚೆನ್ನಾಗಿ ಘಂಟಾಘೋಷವಾಗಿ ಭಾಷಣ ಮಾಡಿ ನಿಮಗೆ ಪದೇ ಪದೇ ತಂದೆಯ ನೆನಪೇ ಬರುವುದಿಲ್ಲ ನಿಮ್ಮಲ್ಲಿ ಹೇಗೆ ತಂದೆ ಬಂದು ಭಾಷಣ ಮಾಡಿದರು ತಂದೆಯು ಬಹಳ ಸಹಯೋಗ ಕೊಡುತ್ತಿರುತ್ತಾರೆಂದು ಕೆಲವೊಮ್ಮೆ ಕೆಲ ಕೆಲವರು ಬರೆಯುತ್ತಾರೆ ನೀವು ನೆನಪಿನ ಯಾತ್ರೆಯಲ್ಲಿರುವುದಿಲ್ಲ ಆದ್ದರಿಂದಲೇ ಇರುವೆ ಮಾರ್ಗದ ಅಂದರೆ ನಿಧಾನವಾಗಿ ಸರ್ವಿಸ್ ಮಾಡುತ್ತೀರಿ ತಂದೆಯ ಹೆಸರನ್ನು ತೆಗೆದುಕೊಳ್ಳಿ ಅನ್ಯರಿಗೆ ಬಾಣವು ನಾಟುವುದು ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನೀವೇ ಆಲ್ರೌಂಡ್ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿದ್ದೀರಿ ಆದ್ದರಿಂದ ನಾನು ಬಂದು ನಿಮಗೆ ತಿಳಿಸಬೇಕಾಗುವುದು ನಾನು ಭಾರತದಲ್ಲಿಯೇ ಬರುತ್ತೇನೆ ಯಾರು ಪೂಜ್ಯರಿದ್ದಾರೋ ಅವರು ಪೂಜಾರಿಗಳಾಗುತ್ತಾರೆ ನಾನಂತೂ ಪೂಜ್ಯನಾಗಲಿ ಪೂಜಾರಿ ಆಗಲಿ ಆಗುವುದಿಲ್ಲ ತಂದೆಯು ಹೇಳುತ್ತಾರೆ ತಂದೆಯು ಹೇಳುತ್ತಾರೆ ಎಂದು ಇದನ್ನೇ ಹೇಳುತ್ತಿರಬೇಕು ಯಾವಾಗ ನೀವು ಹೇಗೆ ಭಾಷಣ ಮಾಡುವಿರೋ ಅದನ್ನು ನಾವು ಕೇಳುವೆವೋ ಆಗ ನೀವು ಇರುವೆಗಳಿಂದ ನೊಣಗಳಂತಾಗಿದ್ದೀರಿ ಎಂದು ತಿಳಿದುಕೊಳ್ಳುತ್ತೇವೆ ತಂದೆಯು ತಿಳಿಸುತ್ತಾರೆ ನಾನು ನಿಮಗೆ ಓದಿಸುತ್ತೇನೆ ಕೇವಲ ನೀವು ನನ್ನ ನೊಬ್ಬನನ್ನೇ ನೆನಪು ಮಾಡಬೇಕು ಈ ರಥದ ಮೂಲಕ ನಿಮಗೆ ಕೇವಲ ಇಷ್ಟನ್ನೇ ತಿಳಿಸುತ್ತೇನೆ ಈ ರಥವನ್ನು ನೆನಪು ಮಾಡುವಂತಿಲ್ಲ ತಂದೆಯು ಹೀಗೆ ಹೇಳುತ್ತಾರೆ ತಂದೆಯು ಹೀಗೆ ತಿಳಿಸಿಕೊಡುತ್ತಾರೆ ಎಂದು ಹೇಳುತ್ತಾ ಭಾಷಣ ಮಾಡಿ ನೋಡಿ ನಿಮ್ಮ ಪ್ರಭಾವವು ಎಷ್ಟೊಂದು ಬೀರುತ್ತದೆ ತಂದೆ ತಿಳಿಸುತ್ತಾರೆ ದೇಹ ಸಹಿತವಾಗಿ ಎಲ್ಲ ಸಂಬಂಧಗಳಿಂದ ಉದ್ಯೋಗವನ್ನು ತೆಗೆಯಿರಿ ನನ್ನ ದೇಹವನ್ನು ಬಿಟ್ಟರೆ ಉಳಿಯುವುದು ಕೇವಲ ಆತ್ಮ ಆದ್ದರಿಂದ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ ಅಹಂ ಬ್ರಹ್ಮಾಸ್ಮಿ ನಾವು ಮಾಯೆಗೆ ಮಾಲೀಕರಾಗಿದ್ದೇವೆಂದು ಕೆಲವರು ಹೇಳುತ್ತಾರೆ ತಂದೆಯು ತಿಳಿಸುತ್ತಾರೆ ಮಾಯೆ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಸಂಪತ್ತೆಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂಬುದನ್ನು ನೀವು ತಿಳಿದುಕೊಂಡಿಲ್ಲ ನೀವು ಹಣಕ್ಕೆ ಮಾಯೆ ಎಂದು ಹೇಳುತ್ತೀರಿ ಹಣದ ಮೇಲಿನ ಮೋಹವು ಮಾಯೆಯಾಗಿದೆ ಹೀಗೀಗೆ ನೀವು ತಿಳಿಸಬಹುದು ಬಹಳ ಒಳ್ಳೊಳ್ಳೆಯ ಮಕ್ಕಳು ಸಹ ಮುರಳಿಯನ್ನೇ ಓದುವುದಿಲ್ಲ ತಂದೆಯನ್ನು ನೆನಪು ಮಾಡುವುದಿಲ್ಲ ಆದ್ದರಿಂದ ಬಾಣವು ನಾಟುವುದಿಲ್ಲ ಏಕೆಂದರೆ ನೆನಪಿನ ಬಲ ಸಿಗೋದಿಲ್ಲ ನೆನಪಿನಿಂದಲೇ ಬಲ ಸಿಗುತ್ತದೆ ಯೋಗ ಬಲದಿಂದಲೇ ನೀವು ವಿಶ್ವದ ಮಾಲೀಕರಾಗುತ್ತೀರಿ ಮಕ್ಕಳೇ ಪ್ರತಿ ಮಾತಿನಲ್ಲಿ ತಂದೆಯ ಹೆಸರನ್ನು ತೆಗೆದುಕೊಳ್ಳುತ್ತಿರಿ ಆಗ ಎಂದು ಯಾರು ಏನನ್ನು ಹೇಳಲು ಸಾಧ್ಯವಿಲ್ಲ ಸರ್ವರಿಗೆ ಭಗವಂತ ತಂದೆಯು ಒಬ್ಬರಾಗಿದ್ದಾರೆಯೇ ಅಥವಾ ಎಲ್ಲರೂ ಭಗವಂತರೇ ನಾವು ಇಂತಹ ಸನ್ಯಾಸಿಯ ಅನುಯಾಯಿಗಳಾಗಿದ್ದೇವೆಂದು ಕೆಲವರು ಹೇಳುತ್ತಾರೆ ಅವರು ಸನ್ಯಾಸಿಗಳು ನೀವು ಗೃಹಸ್ಥಿಗಳಾಗಿದ್ದಿರಿ ಅಂದಮೇಲೆ ನೀವು ಅವರಿಗೆ ಅನುಯಾಯಿಗಳು ಹೇಗಾದ್ರಿ ಸುಳ್ಳು ಮಾಯೆ ಸುಳ್ಳು ಕಾಯ ಎಲ್ಲವೂ ಸುಳ್ಳು ಸಂಸಾರವೆಂದು ಹಾಡುತ್ತಾರೆ ಸತ್ಯವು ಒಬ್ಬರೇ ತಂದೆಯಾಗಿದ್ದಾರೆ ಅವರು ಎಲ್ಲಿಯವರೆಗೆ ಬರುವುದಿಲ್ಲವೋ ಅಲ್ಲಿಯವರಿಗೆ ನಾವು ಸತ್ಯವಂತರಾಗಲು ಸಾಧ್ಯವಿಲ್ಲ ಮುಕ್ತಿ ಮುಕ್ತಿ ದಾತನು ಒಬ್ಬರೇ ಆಗಿದ್ದಾರೆ ಅಂದಮೇಲೆ ನಾವು ಅವರಿಗೆ ಅನುಯಾಯಿಗಳಾಗಲು ಅವರು ಯಾರಾದರೂ ಮುಕ್ತಿ ಕೊಡುವರೆ ತಂದೆ ತಿಳಿಸುತ್ತಾರೆ ಇದು ಸಹ ಡ್ರಾಮಾದಲ್ಲಿತ್ತು ಈಗ ಎಚ್ಚರವಾಗಿ ಕಣ್ಣು ತೆರೆಯಿರಿ ತಂದೆಯು ಈ ರೀತಿ ಹೇಳುತ್ತಾರೆ ಎಂದು ಹೇಳುವುದರಿಂದ ನೀವು ಪಾರಾಗುತ್ತೀರಿ ಯಾರೂ ನಿಮ್ಮ ಬಳಿ ವಾದ ಮಾಡುವುದಿಲ್ಲ ತ್ರಿಮೂರ್ತಿ ಶಿವ ತಂದೆ ಎಂದು ಹೇಳಬೇಕು ಕೇವಲ ಶಿವ ಎಂದಲ್ಲ ತ್ರಿಮೂರ್ತಿಯನ್ನು ಯಾರು ರಚಿಸಿದರು ಬ್ರಹ್ಮಾರವರ ಮೂಲಕ ಸ್ಥಾಪನೆಯನ್ನು ಯಾರು ಮಾಡಿಸುತ್ತಾರೆ ಬ್ರಹ್ಮನು ರಚಯಿತನೇ ಹೀಗೆ ನಶೆಯಿಂದ ಹೇಳಿರಿ ಆಗ ಕೆಲಸ ಮಾಡುತ್ತೀರಿ ಇಲ್ಲವಾದರೆ ದೇಹಾಭಿಮಾನದಲ್ಲಿ ಬಂದು ಭಾಷಣ ಮಾಡುತ್ತೀರಿ ತಂದೆಯು ತಿಳಿಸುತ್ತಾರೆ ಇದು ಅನೇಕ ಧರ್ಮಗಳ ಕಲ್ಪವೃಕ್ಷವಾಗಿದೆ ಮೊಟ್ಟ ಮೊದಲನೇದು ದೇವಿ ದೇವತಾ ಧರ್ಮವಾಗಿದೆ ಆ ದೇವತಾ ಧರ್ಮವು ಈಗ ಎಲ್ಲಿ ಹೋಯಿತು ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ ಆದರೆ ಇದು ಐದು ಸಾವಿರ ವರ್ಷಗಳ ಮಾತಾಗಿದೆ ನೀವು ಅವರ ಮಂದಿರಗಳನ್ನು ಕಟ್ಟಿಸುತ್ತಾ ಇರುತ್ತೀರಿ ಪಾಂಡವರು ಮತ್ತು ಕೌರವರ ಯುದ್ಧವಾಯಿತೆಂದು ತೋರಿಸುತ್ತಾರೆ ಪಾಂಡವರು ಪರ್ವತಗಳ ಮೇಲೆ ಕರಗಿ ಹೋದರು ಮತ್ತೇನಾಯಿತು ನಾನು ಹೀಗೆ ಹಿಂಸೆಯನ್ನು ಮಾಡಲಿ ನಾನಂತೂ ನಿಮ್ಮನ್ನು ಅಹಿಂಸಕ ವೈಷ್ಣವರನ್ನಾಗಿ ಮಾಡುತ್ತೇನೆ ಕಾಮಕಟಾರಿಯನ್ನು ನಡೆಸದೇ ಇರುವಂಥವರಿಗೆ ವೈಷ್ಣವರೆಂದು ಹೇಳುತ್ತಾರೆ ಅವರು ವಿಷ್ಣುವಿನ ವಂಶಾವಳಿ ಆಗಿದ್ದಾರೆ ಒಳ್ಳೆಯದು ಮಧುರಾತಿ ಮಧುರ ಆಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಗ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಧಾರಣೆಗಾಗಿ ಸಾರ ಮೊದಲನೇದು ಸರ್ವಿಸ್ನಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಅಹಂಕಾರವನ್ನು ಬಿಟ್ಟು ಪ್ರತಿ ಮಾತಿನಲ್ಲಿ ತಂದೆ ಹೆಸರನ್ನು ತೆಗೆದುಕೊಳ್ಳಬೇಕಾಗಿದೆ ನೆನಪಿನಲ್ಲಿದ್ದು ಸೇವೆ ಮಾಡಬೇಕಾಗಿದೆ ಪರಚಿಂತನೆಯಲ್ಲಿ ತನ್ನ ಸಮಯವನ್ನು ಕಳೆಯಬಾರದು ಎರಡನೇ ಪಾಯಿಂಟು ಸತ್ಯ ಸತ್ಯ ವೈಷ್ಣವರಾಗಬೇಕಾಗಿದೆ ಯಾವುದೇ ಹಿಂಸೆ ಮಾಡಬಾರದು ದೇಹ ಸಹಿತ ಎಲ್ಲ ಸಂಬಂಧಗಳಿಂದ ಬುದ್ಧಿಯೋಗವನ್ನು ತೆಗೆಯಬೇಕಾಗಿದೆ ವರದಾನ ಹಾಜಿಯ ಪಾಠದ ಮೂಲಕ ಸೇವೆಯಲ್ಲಿ ಮಹಾನ್ ಆಗುವಂತಹ ಸರ್ವರಿಂದ ಆಶೀರ್ವಾದಕ್ಕೆ ಪಾತ್ರಭವ ಯಾವುದೇ ಸೇವೆ ಖುಷಿ ಮತ್ತು ಒಲವಿನಿಂದ ಮಾಡುತ್ತಾ ಸದಾ ಗಮನವಿರಲಿ ನಾನು ಏನೇ ಸೇವೆ ಮಾಡುತ್ತಿರುವೆ ಅದರಲ್ಲಿ ಎಲ್ಲರ ಆಶೀರ್ವಾದ ಪ್ರಾಪ್ತಿಯಾಗಲಿ ಎಲ್ಲಿ ಆಶೀರ್ವಾದವಿರುತ್ತೆ ಅಲ್ಲಿ ಪರಿಶ್ರಮವಿರೋದಿಲ್ಲ ಈಗ ಇದೇ ಲಕ್ಷ್ಯ ಇರಲಿ ಯಾರೇ ಸಂಪರ್ಕದಲ್ಲಿ ಬರಲಿ ಅವರಿಂದ ಆಶೀರ್ವಾದ ಪಡೆಯುತ್ತಾ ಹೋಗಿ ಹಾಜಿ ಎನ್ನುವ ಪಾಠವೇ ಆಶೀರ್ವಾದ ಪಡೆಯಲು ಸಾಧನವಾಗಿದೆ ಅವರು ತಪ್ಪನ್ನೇ ಮಾಡಿದರು ಆದರೂ ಅವರಿಗೆ ತಪ್ಪು ಎಂದು ಹೇಳಿ ತಳ್ಳಿ ಬಿಡುವ ಬದಲು ಆಶ್ರಯ ಕೊಟ್ಟು ನಿಲ್ಲಿಸಿ ಸಹಯೋಗಿಗಳಾಗಿ ಆಗ ಅವರಿಂದಲೂ ಸಹ ಸಂತುಷ್ಟತೆಯ ಆಶೀರ್ವಾದ ಸಿಕ್ಕುವುದು ಯಾರು ಆಶೀರ್ವಾದ ತೆಗೆದುಕೊಳ್ಳುವುದರಲ್ಲಿ ಮಹಾನ್ ಆಗುತ್ತಾರೆ ಅವರು ಸ್ವತಃ ಮಹಾನ್ ಆಗುತ್ತಾರೆ ಸ್ಲೋಗನ್ ಹಾರ್ಡ್ ವರ್ಕರ್ ಜೊತೆ ಜೊತೆ ತಮ್ಮ ಸ್ಥಿತಿಯನ್ನು ಸಹ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳುವ ಲಕ್ಷ್ಯವನ್ನಿಟ್ಟುಕೊಳ್ಳಿ ಅವ್ಯಕ್ತ ಸೂಚನೆ ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ ಯೋಗದ ಪ್ರಯೋಗ ಅರ್ಥಾತ್ ತಮ್ಮ ಶುದ್ಧ ಸಂಕಲ್ಪಗಳ ಪ್ರಯೋಗ ತನುವಿನ ಮೇಲೆ ಮನಸ್ಸಿನ ಮೇಲೆ ಸಂಸ್ಕಾರಗಳ ಮೇಲೆ ಅನುಭವ ಮಾಡುತ್ತಾ ಮುಂದುವರಿಯುತ್ತಾ ಹೋಗಿ ಇದರಲ್ಲಿ ಒಬ್ಬರನ್ನೊಬ್ಬರನ್ನು ನೋಡಬೇಡಿ ಇವರು ಏನು ಮಾಡುವರು ಇವರು ಮಾಡುವುದಿಲ್ಲ ಹಳಬರು ಮಾಡುತ್ತಾರೋ ಅಥವಾ ಇಲ್ಲವೇ ಇದನ್ನು ನೋಡಬೇಡಿ ಮೊದಲು ನಾನು ಈ ಅನುಭವದಲ್ಲಿ ಮುಂದೆ ಬರಬೇಕು ಏಕೆಂದರೆ ಇದು ತಮ್ಮ ಆಂತರಿಕ ಪುರುಷಾರ್ಥದ ಮಾತಾಗಿದೆ ಯಾವಾಗ ಇಂತಹ ವ್ಯಕ್ತಿಗತ ರೂಪದಲ್ಲಿ ಈ ಪ್ರಯೋಗದಲ್ಲಿ ತೊಡಗಿಬಿಡುವರೋ ವೃದ್ಧಿಯನ್ನು ಪಡೆಯುವರು ಆಗ ಒಬ್ಬೊಬ್ಬರ ಶಾಂತಿಯ ಶಕ್ತಿಯ ಸಂಘಟನೆ ರೂಪದಲ್ಲಿ ವಿಶ್ವದ ಮುಂದೆ ಪ್ರಭಾವ ಬೀಳುವುದು ಓಂ ಶಾಂತಿ.